ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನರದೃಷ್ಟಿ ನಿವಾರಣೆ ತಂತ್ರ. ನಿಮ್ಮ ಮೇಲೆ ಜನರು ಕೆಟ್ಟ ದೃಷ್ಟಿ ಬಿದ್ದಿದೆಯಾ? ಈ ಚಿಕ್ಕ ತಂತ್ರ ಮಾಡಿ ಸಾಕು ವೀಕ್ಷಕರೇ. ನರದೃಷ್ಟಿ ಅಂದರೆ ವೀಕ್ಷಕರೇ, ನರದಲ್ಲಿ ನಿಮಗೆ ತುಂಬ ತೊಂದರೆ ಆಗ್ತಿರ್ಬೋದು ಅಥವಾ ಕೆಟ್ಟ ಜನ ನಿಮಗೆ ಕೆಟ್ಟ ದೃಷ್ಟಿ ಬೀಳ್ಬೋದು. ಕೆಟ್ಟ ದೃಷ್ಟಿಯಿಂದ ನೀವು ತುಂಬ ಬಾಡು ಹೋಗಿರ್ಬೋದು ವೀಕ್ಷಕರೇ. ನಿಮಗೆ ಆರ್ಥಿಕ ಸಮಸ್ಯೆ ತುಂಬ ಆಗಿರ್ಬೋದು ವೀಕ್ಷಕರೇ. ಏನು ಮಾಡಬೇಕಂದ್ರೆ ವೀಕ್ಷಕರೇ, ಅವಾಗ ನೀವು ದೀಪ ಹಚ್ಚುವ ಬತ್ತಿ, ಆ ಬತ್ತಿಯನ್ನು, ಸುಟ್ಟಿರೋ ಬತ್ತಿಯನ್ನು ನೀವು ಒಂದು ಚಿಕ್ಕ ಬಿಳಿ ಬಟ್ಟೆ ಒಳಗಡೆ ಹಾಕಬೇಕು ವೀಕ್ಷಕರೇ. ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ಕಟ್ಟಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಆ ರೀತಿ ಕಟ್ಟಿಬಿಟ್ಟು ನೀವು ಅದನ್ನು ಕಟ್ಟಾದ್ಮೇಲೆ ವೀಕ್ಷಕರೇ, ಆ ಒಂದು ಬಿಳಿ ಬಟ್ಟೆ ಮೇಲೆ ನಿಮ್ಮ ಹೆಸರನ್ನು ಬರೀಬೇಕು ವೀಕ್ಷಕರೇ. ನಿಮ್ಮ ಹೆಸರನ್ನು ಬರೆದುಬಿಟ್ಟು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ಬಲಗೈಯಲ್ಲಿ ಆ ಒಂದು ಬಿಳಿ ಬಟ್ಟೆ, ಎಡಗೈಯಲ್ಲಿ ದೀಪ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರ ಮುಂದುಗಡೆ ಕೂತ್ಕೊಂಡ್ಬಿಟ್ಟು ನೀವು ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. 108 ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಓಂ ನರಬಲಿ ವಶೀಕರಣಂ, ಓಂ ನರ ಗಂಗಾತ್ರಿ ವಶೀಕರಣಂ, ಓಂ ಸರ್ವಸಿದ್ಧಿ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಹೇಳಿ ವೀಕ್ಷಕರೇ, ನಿಮಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಬೀಳಲ್ಲ ವೀಕ್ಷಕರೇ. ಮಂತ್ರ ಹೇಳಿದಾದ ಮೇಲೆ ವೀಕ್ಷಕರೇ, ನೀವು ದೀಪವನ್ನು ನಿಮ್ಮ ಮನೆ ದೇವರ ಮುಂದ್ಗಡೆ ಇಡಿ. ಆ ಒಂದು ಬಟ್ಟೆ ಇದೆಯಲ್ಲ ವೀಕ್ಷಕರೇ, ದೀಪ ಹಚ್ಚಿರೋ ಬಟ್ಟೆ, ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ ಅಥವಾ ಬಾವಿ ಅಲ್ಲಿ ಎಸೆದು ಬನ್ನಿ ವೀಕ್ಷಕರೇ. ಈ ಒಂದು ಕೆಲಸ ಯಾವಾಗ ಮಾಡಿ ಅಂದರೆ ರಾತ್ರಿ ಮಾಡಿ, ಮಂಗಳವಾರ ಮಾಡಿ, ಎಷ್ಟು ಒಂದು 11 ಗಂಟೆ ಮೇಲೆ ಮಾಡಿ ವೀಕ್ಷಕರೇ. ಹೌದಾ? ಮಾಡಿಬಿಟ್ಟು ನೀವು ರಾತ್ರಿ ಆ ಒಂದು ಏನಿದೆ ಬಟ್ಟೆಯನ್ನು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಳ್ಳಿ ಮಲಗುವ. ಬೆಳಗ್ಗೆ ಎದ್ದ ತಕ್ಷಣವೇ ಆ ಒಂದು ಬಟ್ಟೆಯನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ನದಿಯಲ್ಲಿ ಅಥವಾ ಬಾವಿಯಲ್ಲಿ, ಕೆರೆಯಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ. ನಿಮಗೆ ಕೇವಲ 3 ದಿವಸದಲ್ಲಿ ಆ ಒಂದು ಎಲ್ಲ ನಿಮಗೆ ಸಮಸ್ಯೆಗಳನ್ನು ಪರಿಹಾರ ಕೊಡುತ್ತೆ ವೀಕ್ಷಕರೇ. ಮುಂದೆ ನೀವು ಸಕಲವಾಗಿ ಸಂತೋಷವಾಗಿ ಬಾಳ್ತೀರಿ ವೀಕ್ಷಕರೇ. ನಿಮ್ಮ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಬೀಳಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಪ್ರೀತಿಯಿಂದ ಮೋಸವಾಗಿದ್ದರೆ, ಅತಿಶಯ ಕಿರಿಕಿರಿ, ಮತ್ತು ವಿದ್ಯಾಭ್ಯಾಸ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.